ಅತ್ತೆ, ಹಬ್ಬ ಒಳ್ಳೆಯ ಚೆನ್ನಾಗಾಯ್ತು ಅಲ್ವಾ ಇವತ್ತು? ಎಡೆ ಪಡೆನೆಲ್ಲ ಮಾಡ್ಬಿಟ್ಟು ಅಚ್ಚುಕಟ್ಟಾಗಿ ಪೂಜೆ ಮಾಡ್ದೆ ಕಣಪ್ಪ. ಹೋಸಲೆಲ್ಲ ಒತ್ತಾಗ್ಬಿಡೋದು. ಇವತ್ತು ಮಾತ್ರವ ಸರಿಯಾಗಿ ಅಚ್ಚುಕಟ್ಟಾಗಿ ಮಾಡಿವಿ. ಕಾಯಿ ರೈಟು ಏನು ಬಳ್ಳು ಬತ್ತೆ ಹೋಗಿ. ನಿಮ್ಮ ಮಗ 60-60 ರೂಪಾಯಿ ಕೊಟ್ಬಿಟ್ಟು ತಂದಿದ್ದಾರಂತೆ ತೆಂಗಿನಕಾಯಿ. ಹಂಗುವೆ ಗಿರ್ಜಾ ಅಂತಿದ್ಲು, ಅಟ್ಲೆ ಇಸ್ಕೊಳಕ್ಕಿಲ್ವಾ ಅಂತ. ನಿಮ್ಮ ಮಗ ತಂದ್ಬಿಟ್ಟಿದ್ರಲ್ಲ. ಹ್ಞೂ ಕಣ್ ಲಕ್ಷ್ಮಿ, ನಾನು ಹಂಗೆ ಅನ್ಕತಿದ್ದೆ. ಅಯ್ಯೋ, ಒಳ್ಳೆ ಚೆನ್ನಾಗೈತೆ ಹಬ್ಬ. ಮಹೇಶ ಬರ್ತಾನೆ ಅಂದೆ, ಬರ್ನೇ ಇಲ್ವಲ್ಲ? ನಾನು ಕರೆದೆ, ಫೋನ್ ಮಾಡಿ ಮಾಡಿ ನನಗೂ ಸಾಕಾಯ್ತು ಕಣತೆ. ಒತ್ತಾರಿಂದ ರಾತ್ರಿನೂ ಮಾಡಿದೆ, ಒತ್ತಾರನೂ ಮಾಡಿದೆ. ಇಲ್ಲ ಕಣವ, ಬರಾಕಿಲ್ಲ ಅಂತ ಅಂದ್ರು. ಅದಕ್ಕೆ ಏನಾರು ಅವನೊಟ್ಟಿಗೆ ಗೊತ್ತಾಳ? ಏ ಇಲ್ಲ, ಹೋಗಿಲ್ವಂತೆ. ಆದ್ರೆ ಯಾಕೋ ಕಣ ಬರ್ನಿಲ್ಲ. ಕೆಲ್ಸಕ್ಕೆ ಹೋಗ್ಬೇಕು 1ನೇ ತಾರೀಕಿಂದ, ಬಂದ್ರೆ ಆಯ್ಕಿಲ್ಲ ಅಂದ್ಬಿಟ್ಟು ಬರ್ನಿಲ್ಲ. ಅದು ಯಾವ ಹಣೆ ಬರ ಅಂದರು ಏನು ಗೊತ್ತಾಯ್ಕಿಲ್ವ ಕಣೆ? ಭಾರಿ ಚೆನ್ನಾಗದೆ. ಆ ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ಹಬ್ಬ ಕುಣ್ಮೆಕು ಬೇಕೆ ರಜಾ ಹಾಕೊಂಡು ಹೊಟ್ಟಿಲಿ ಆರಾಮಾಗಿರ್ತಾನೆ ಬಿಟ್ಬಿಟ್ಟು ಹೋಗಿ ಅಲ್ಲಿ ವನವಾಸ ಕಾಡ್ತಾ ಕೂತವ್ರಲ್ಲ, ಏನು ಗೊತ್ತಾಯ್ಕಿಲ್ವಾ? ಸುಮ್ಮನೆ ಬಡ್ಕೊಂಡ್ರು ಅಷ್ಟೇ. ರತ್ನಿ ಕರೀವೆ ಎಲ್ಲ ರಮೇಶ ಕಾಣ್ತಾನೆ ಇಲ್ವಲ್ಲ? ಅಯ್ಯೋ, ಗೊತ್ತಿಲ್ಲ ಕಣತೆ. ಎಲ್ಲ ಜಾಗರಣೆ ಮಾಡಕ್ ಹೋಗಿದ್ದಾನೆ ಏನೋ ಕಂತ ತಕೊಳ್ಳಿ. ಇನ್ನೇನು ಎಲ್ಲ ಹೋಯ್ತಾರಲ್ಲ, ಹಂಗೆ ಹೋಗಿದ್ದಾನೇನೋ. ರತ್ನಿಗೆ ಹೊಸಿ ದೂರ ಕರ್ಕಂತ ತಕೊಳ್ಳಿ. ಕರೆದ್ರು ಇಲ್ಲ ಕತೆ, ಇಲ್ಲೇ ಮಾಡೀನಿ ಇಲ್ಲೇ ಮಾಡೀನಿ ಅಂದ್ಬಿಟ್ಟು ಬರ್ನಿಲ್ಲ ಕಣತೆ. ಕರಿಯೋದು ಕರ್ದೆ ತಾನೆ? ಹ್ಞೂ, ಕರಿ ಅಂತ ಕರೆದೆ, ಎರಡು ಮೂರು ಸಲ ಕರೆದೆ, ಬರ್ನಿಲ್ಲ. ನಾನೇನ್ ಮಾಡನೆ? ಊಟ ತಗೋ ಕೊಡೋಣ? ಕೊಡಂಗಿದ್ರೆ ಕೊಡುವೆ. ಆಮೇಲೆ ಕೊಟ್ರೆ ಬೇಡ ಅಂತ ಇಸ್ಕೊಂಡಿಲ್ಲ ಅಂದ್ರೆ ವಾಪಸ್ ತರ್ಬೇಕಾಯ್ತದೆ. ಅದಕ್ಕೆ ನಾವು ತಂದು ಕೊಡ್ನಿಲ್ಲ ಅಂತ ತಗೊಳ್ಳಿ. ಆಮೇಲೆ ಕೊಡ್ಬೋದಾಗಿತ್ತು. ಈಗ ಅಲೆ ಹೊತ್ತಾಗ್ಬಿಟ್ಟದಲ್ಲ, ಅಲೆ 10:30 11 ಗಂಟೆ. ಕರ್ದಿದ್ಯಲ್ಲ, ಬುಟ್ಟಾಕು. ಅಲ್ಲ, ಇಷ್ಟು ಹೆಂಗ್ಸ್ಗೆ ಇಷ್ಟು ದುರಂಕಾರ ಒಳ್ಳೇದ? ಅಲ್ಲ, ಅವಳಿಗೆ ಬೋದಿದವ, ಹಾಡಿದವ, ಏನು ಮಾಡಿದವು? ಕಂಡಾಗ್ಲೆಲ್ಲವ ನೆಗ್ನೆಗಿತ ಮಾತಾಡ್ತೀವಿ. ಹಬ್ಬಕ್ಕೆ ಬಂದಿ ಮಾಡಿ ಹೋಗ್ಬೇಕು ತಾನೆ. ಹಬ್ಬನಟ್ಟಿಗೆ ಹೋಗಿಲ್ಲ ಏನೋ, ಅವಳ ಹಬ್ಬಕ್ಕೆ ಏನು ಮಾಡಿಲ್ಲ ಅನ್ನಂಗದೆ. ಬಂದಿ ರಂಗೋಲಿ ಬಿಡದ ಇಲ್ಲ, ಅಚ್ಕಟ್ಟಂಗೆ ಗಿರ್ಗಿರಿಕ ಪೂಜೆ ಮಾಡದ, ಏನೂ ಇಲ್ಲ. ಬಾಕ್ಲು ಮನೆ ಬಾಕ್ಲು ಹಚ್ಕೊಂಡಂಗೆ ಒಳಗಿದ್ದಂಗೆ ಏನು ಮಾಡೋಳ ಕಣೆ? ಏನಾದ್ರು ಕೇಳಕ್ ಹೋದ್ರೆ ನಿಮ್ಗೆ ಯಾಕೆ ತಮ್ಗೆ ಯಾಕೆ ಅಂತ ಮಾತು ಬೇರೆ. ಸುಮ್ಮನೆ ಬುಡತಗಿ, ಏನಾರು ಮಾಡ್ಕೊಳ್ಳಿ. ಕುಳ್ಳನುವೇ ಜಲ್ದಿ ಬಲ ಅಂತಂದೀವಿ. ಇನ್ನು ಏನು ಮಾಡ್ತಾ ಕೂತಿದ್ದನು? ಅಯ್ಯೋ, ಪಿಚ್ ಕಿಚ್ಚಿ ಆಡ್ತಾ ಕೂತಿದ್ದಾನೇನೋ ಕಂತ ತಗೊಳ್ಳಿ. ಅವನುವೇ ಬೇಜಾರು ಹೊಟ್ಟಿಲಿರಕ್ಕೆ ಉಗಾದಿ ಹಬ್ಬದ ದಿವಸ ಅಂದ್ಬಿಟ್ಟು ಅವನು ಹೋಗವ್ನೆ. ಈಗ ಬಂದನ ಅವನು, ಬರಕಿಲ್ಲ ಕಂತ ತಗೊಳ್ಳಿ, ಬರೋದು ನಾಳೆಕೆಯ. ಅಲ್ಲ, ಮಾಲನ್ನ ಗಿರ್ಜಾಟಿಲ್ ಬಿಟ್ಬಿಟ್ಟು ಹಂಗೆ ಹೊಂಟೋಗೋನೆಲ್ಲ ಮರೆಯ. ಒಟ್ಟಿಗೆ ಬಂದನೇನೋ ಅಂದ್ರೆ ಬರ್ನೂ ಇಲ್ಲ, ಏನೂ ಇಲ್ಲ. ಸರಿ, ಒಬ್ಬಟ್ಟೆಲ್ಲ ಆದ್ಮೇಲೆ ಒಂದ್ಗಳಿಗೆ ಹಾರಾಕ್ಬಿಡು ಗಾಳಿ ಬೀಸ. ಆಮೇಲೆ ಬಿಗಿಯಾಗಿ ಮುಚ್ಚಿ ಮಾಡಬೇಡ, ಒಂಥರ ಇದಾಗೋಯ್ತವೆ ಎಲ್ಲವ. ಚೆನ್ನಾಗಿಲ್ಲ ಬಿಸಿ ಮುಚ್ಚಿಬಿಟ್ರೆ ಒತ್ತರಿ ಕಂಟ ಹಾಳಾಗ್ಬಿಡ್ತವೆ. ಅಚ್ಚುಕಟ್ಟಾಗಿ ಹೊಸಿ ಗಾಳಿ ಆಡ್ದಂಗೆ ಮಡ್ಗು. ಅಮ್ಮ, ಅವ್ವ, ಬನ್ನಿ. ಇನ್ನೂ ಎಷ್ಟೊತ್ತು ಮಾಡಿರಿ ನೀವು? ಏ, ಪಟ ಪಟ್ನೆ ಬರ್ದಾನೆಯ. ಏ, ಇರು ಪಾರತಿ. ಏ, ಇದಾಯ್ಕಿಲ್ವಾ? ಹುಸಿಯ ಒಬ್ಬಟ್ಟಿನ ಉಳ್ಕೊಂಡಿತ್ತು. ಒಬ್ಬಟ್ಟು ಮಾಡ್ಬಿಟ್ಟು ಆಮೇಲೆ ಮನೆ ಕಳದ ಅಂತ ಕೂತೀವಿ ಕತೆ. ಈ ಉಳ್ಕೊಂಡ್ರೆ ಒಂದು ಒಬ್ಬಟ್ಟು, ನಾಲ್ಕು ಒಬ್ಬಟ್ಟು ಅಲ್ಲಿ ನನಗೆ ಯಾರು ತಿನ್ನಕ್ಕಿಲ್ವ? ಕೊಟ್ರೆ ಬರೀ ಹಸಿಟ್ನೆಯ ಅನ್ಯಾಯ ಮಾಡ್ಬಿಡದ.
ಇರು, ಆಯ್ತು ಕತೆ, ಇದೊಂದೇ ಲಾಸ್ಟು, ಇದೊಂದೇ ಎತ್ತಾಕ್ಬಿಟ್ರೆ ಆಗೋಯ್ತು ಕತೆ. ಸುಮ್ಮನೆ ಎಣ್ಣೆ ಆಯ್ತದೆ ಅನ್ಬಿಟ್ಟು ಹಂಗೆ ಬೇಯಿಸ್ತಾ ಕೂತೀವಿ. ಹೋಗಿ ನಿನ್ ಮನೆಗೆ ಹೋಗು. ಬನ್ನಿ ಅಮ್ಮ, ಬಾ, ಪಿಚ್ಚಿ ಆಡಕೈತದೆ. ಅವ್ವ ಬಾ, ಪಿಚ್ಚಿ ಆಡದ. ಅಲ್ಲಿ ಎಲ್ಲವ ಗಿರ್ಜಟ್ಟೆ ಮನೇಲಿ ಮಾಲಕ ಆಮೇಲೆ ಸೀತಾ ಎಲ್ಲವ ಅಲ್ಲಿ ಪಿಚ್ಚಿ ಆಡ್ತಾ ಕೂತವ್ರೆ. ಬನ್ನಿ ಆಡದ. ಏ ಹೋಗು, ನಿಮ್ಮ ಆಗಿ ಇದ್ದದೇನೋ ಕಣೆಯ. ಅಲ್ಲಿ ಯಾರಿದ್ದರು ಯಾರು ಇಲ್ಲ, ರವಿ ಮಾವ ಒಬ್ರು ಇಲ್ಲ, ಅವ್ರು ಮೂರು ಜನ ಅವ್ರೆ ಅಷ್ಟೇ. ಇನ್ನು ಅಕ್ಕಪಕ್ಕದವ್ರು ಬಂದಿದ್ದು ಆಗ್ಲೇ ಹೊಂಟೋದ್ರು. ಬನ್ನಿ ಅಮ್ಮ, ಬಾ, ಆಡಕೈತದೆ ಪಿಚ್ಚಿಯ. ಓ ಪಿಚ್ಚಿಯ, ಸರಿ ಬಾ, ಒಟ್ಕೊಂಡ್ಕ ಬಲ್ಲಿ, ಆಮೇಲೆ ಆಡಕೈತದೆ. ಏ ಬೇಡ ಕಣಮ್ಮ, ಸಂಜೆಲೆ ಉಂಡಿದ್ನಲ್ಲ, ಇನ್ನು ಹಂಗೆ ಅದೇ ಅರ್ಗಿಲ್ಲ ಕತೆ, ಬೇಡ. ನೀವು ಊಟ ಮಾಡಂಗಿದ್ರೆ ಮಾಡಿ. ಆಮೇಲೆ ಅತ್ತೆ ಕರಿತಿತ್ತು ಊಟ ಮಾಡಕ್ಕೆ, ಬಂದ್ರುವೆ ಕರೆದ್ರುವೆ ಬರ್ನೇ ಇಲ್ವಲ್ಲ ಅನ್ಬಿಟ್ಟು. ಅವಳ ಬರ್ಬೇಡ ಅನ್ನು, ನಮ್ಮನ್ ಮಾತ್ರ ಬಾ ಬಾ ಅಂತ ಕರಿಯನು. ಇಲ್ಲೇ ಅದೆಲ್ಲ ಏನ್ ಮಾಡಕ್ಕೆ, ಇಲ್ಲೇ ಮಾಡೀವಿ. ಅವಳು ಬರ್ದೇನೆ ಬರೀ ಒಂದೆರಡು ಒಬ್ಬರು ತಿನ್ಕ ಹೋದ್ಲು ಮಧ್ಯಾಹ್ನ, ಏನ್ ಬರ್ನೂ ಇಲ್ಲ ಏನೂ ಇಲ್ಲ. ಅದೇ ಕರಿತಿತ್ತು ಗಿರ್ಜತೆ, ಏನಾದ್ರು ಮಾಡ್ಕೊಳ್ಳಿ ನಾ ಕರಿ ಅಂತ ಕರ್ದೀನಿ. ಅಮ್ಮ ಬಾ, ಕಾಸು ತಕ ಬಾ, ಹಂಗೆ ಬರ್ಬೇಡ ನೀನು. ಆಮೇಲೆ ಏನಾದ್ರು ಕಾಸಿಲ್ಲ ಅನ್ಬಿಟ್ಟು ನೀನು ನಂತ ಕೇಳೋದು ಇಲ್ಲ, ಯಾರ್ತವ್ರು ಕೇಳ್ತಿದ್ದಿ ನೀನು. ಹೋಗಿ, ನಂತ ಕಾಸಿಲ್ಲ ಕತೆ, ನಾನು ಬರಕಿಲ್ಲ ಕತೆ, ನಂತ ಕಾಸಿಲ್ಲ, ಕೊಡಂಗಿದ್ರೆ ಹೇಳಿ ಬೇಕಾದ್ರೆ ಬರ್ತೀನಿ. ಹ್ಞೂ ಇದೊಳೆ ಚೆನ್ನಾಗದೆ ಕಂತಕೋ, ನೀನ್ ಕೊಡ್ಬೇಕು ನಂಗೆ ಪಿಚ್ಚಿ ಆಡಕ್ಕೆ, ನಮ್ ತವೆ ಕೇಳ್ತಿದ್ದಿ. ಸರಿ ಬೈಲಿ ಕೊಟ್ಟನಂತೆ ನಾನೇ ಕೊಡ್ತೀನಿ, ಬಾ ಆಟಾಡಕೈತದೆ. ಅವ ಬಾ, ನೀನುವೇ 100 ರೂಪಾಯಿ ತಕ ಬಾ. 100 ರೂಪಾಯ? ಹ್ಞೂ 100 ರೂಪಾಯಿ ನಾನು ಬರಕಿಲ್ಲ ಕಣಪ್ಪ, ಬರೀ 2 ರೂಪಾಯಿ 3 ರೂಪಾಯಿ ಒಂದು 5-10 ರೂಪಾಯಿ ಆದ್ರೆ ಬರ್ತೀನಿ ಅಷ್ಟೇ ನಾನು. ಅಯ್ಯೋ ಅಷ್ಟೇ ಕತೆ ಬಾ. ಅಷ್ಟಾದ್ರೆ ಏನ್ ಮಾಡಕ್ ನಿಂಗೆ 500 ರೂಪಾಯಿ? ಅದ ಒಂದೇ ಆಟವ ಸೋತ್ಬಿಟ್ಟು ಬಂದ್ಬಿಟ್ಟು 5 ರೂಪಾಯಿ 10 ರೂಪಾಯಿ ತಂದ್ಬಿಟ್ಟು. ಚೆನ್ನಾಗದೆ ಕಣ್ಣ ಪರತಿ, ಚೆನ್ನಾಗದೆ. ನಿಮ್ಮ ಅವ್ವ ಯಾವ ಕಾಲದಲ್ಲಿ ಪಿಚ್ಚಿ ಆಡ್ಸಲ್ ಗೆದ್ದಿದಳು? ಓ ಸರಿ ಕಂತ ಕಡಿ, ಗೆದ್ರೆ ನೀವು ಸಾಲ ಕೊಡಿವ್ರಂತೆ, ಆಮೇಲೆ ತೀರ್ತೀನಿ. ಹ್ಞೂ ಹಬ್ಬಬ್ಬಕ್ಕೆ ಮನೇಲಿರೋರೆಲ್ಲ ಸಾಲ ಮಾಡ್ಕೊಳ್ಳಿ, ಕಾಸು ಯಾರು ತರಬೇಡಿ. ನಾನ್ ಕೈ ಕೊಟ್ಬಿಟ್ಟು ನಿಮ್ಗೆಲ್ಲವ ನಾನೇ ಗೆದ್ಕತೀನಿ. ಈ ಒಣೆ ಬರಕ್ಕೆ ಯಾತಿಕಪ್ಪ ಆಡ್ಬೇಕು, ನಾನ್ ಬರಕಿಲ್ಲ ಕಂತ ಕಡಿ. ನಿಮ್ ನಿಮ್ ಕಾಸು ನೀವು ತಂದ್ರೆ ಮಾತ್ರ ಬರ್ತೀನಿ, ಇಲ್ಲ ನಾನ್ ಬರಕಿಲ್ಲ. ಅಮ್ಮ ನೀನು ಸರಿ ಅದವಳೆ ಕಂತಕೋ, ನೀನು ನೋಡ್ದೆ ಸುಮ್ಮನೆ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಯಾತಿಗೆ ಗೆದ್ಕೊಳ್ಳೋದು ಅಂದ್ಬಿಟ್ಟು ಎಲ್ಲರೂ ದುಡ್ಡು ತಕ ಬನ್ನಿ ಅಂದ್ಯಾ? ಸರಿ ಕತ್ ಬಾ. ಬಾಯ್ ಆಟ ಆಡದ ಒತ್ಕಿತ್ ಮಾಡಕ್ ಹೋಗ್ಬೇಡಿ, ಬನ್ನಿ ಜಲ್ದಿ. ನೀವು ಒತ್ತಿ ಒತ್ತಿಂದ ಕಾಯ್ತದನ. ಅದೆಲ್ಲ ಇರ್ಲಿ ಮೊಬೈಲ ಮಗಿನ ಗಿರ್ಜತೆ ಇಟ್ಟಿಲ್ ಮನ್ಗಿಸಿನಿ. ಅಲ್ಲ ಕಣ್ ಪರತಿ, ಅಷ್ಟೊತ್ತರ ಇಷ್ಟೊತ್ತರ ಅತ್ತಾಗಿತ್ತಾಗ ಓಡಾಡ್ತಿದ್ದೆಲ್ಲ ಗೊತ್ತಾಯ್ತಿಲ್ಲ ನಿಮಗೆ. ಈಗೇನು ಬೊಳ್ಳಾಗಿದ್ದದ ಟೈಮು, ಆಲೆಯ 10:30 11 ಗಂಟೆ ಆಗದೆ. ಹತ್ತಿದ ಓಡಾಡ್ಬೇಡ, ಇಲ್ಲ ತೆಪ್ಪ ಅಲ್ಲಿರು ಇಲ್ಲಿರು, ಅದ್ಬಿಟ್ಟು ಅತ್ತಾಗಿದ್ದ ಇತ್ತಿಂದ ಅತ್ತಿಗೆ ಬೀದಿ ಬಸ್ಸಿ ಹಂಗೆ ಆಡ್ಬೇಡ ನೀನು. ಸರಿ ಬಾ, ಇಲ್ಲ ಕತೆ. ನಾನ್ ಬರೋದು ನೋಡು ಆರ್ ಬೆಳೆಗ್ ಮಾತ್ರವ, ಗಟ್ಕಿಟ್ಟೆ ಮನೆ ಆಡಕ್ ಬರಕಿಲ್ಲ. ಅಮ್ಮ ಆರ್ ಬೆಳೆ ಆತಿಕಮ್ಮ, ಬಂದ್ಬಿಡು ನೀನು ಒಂದೊಂದ್ಸಲ ಬಿಟ್ಟು ಬಿಟ್ಬಿಟ್ಟು ಕಾಸು ಕೆತ್ಕೊಬಿಡುವೆ. ಬೇಡ ಬೇಡ, ಗಟ್ಟೆ ಮನೆನೇ ಆಡಕಾಯ್ತದೆ. ಏ ನಾನ್ ಬರಕಿಲ್ಲ ಆರ್ ಬೆಳೆ ಆದ್ರೆ, ಅದೇ ಹೋಗಿ, ನಾನ್ ಬರಕಿಲ್ಲ ಕತೆ. ನೀವೇ ನಿಂಗೆ ಹಿಡ್ಕೊಂಡು ಕುಲುಕ್ಬಿಟ್ಟು ಹಿಂಗ್ ಬಿಟ್ರೆ ಸಾಕು, ಒಂದು ಐದು ಬೀಳ್ತಾ ಇರ್ತದೆ, ನೀವೇ ಗೆತ್ಕೊಬಿಡಿರಿ ಬನ್ನಿ, ನಾನ್ ಬರಕಿಲ್ಲ ಕಣಪ್ಪ. ಹಂಗಾರೆ ನನ್ ಕರಿಬೇಡಿ ಕಣ್ರಮ್ಮಿ, ನೀವೇ ಹಾಡ್ಕೊಳ್ಳಿ ಆಯ್ತಾ, ನನ್ ಕರಿಬೇಡಿ. ಅಮ್ಮ ನೀನು ಸರಿಯಾಗಿ ಆಡ್ತಿದ್ದಿ, ಸರಿ ಕತ್ ಬಾ, ನಿಂಗೆ ಯಾವ್ದು ಇಷ್ಟ ಬರ್ತದೆ ಅದನ್ನೇ ಆಡಕೈತದೆ, ಬಾ ಜಲ್ದಿ. ನಾವ್ ಅನ್ಕೊಂಡಿದ್ದೆ ಇಬ್ಬಿಬ್ರು ಜೋಡಿ ಆಗ್ಬಿಟ್ಟು ಗಟ್ಟೆ ಮನೆ ಆಡದ ಅನ್ಬಿಟ್ಟು. ಓ ಜೋಡ್ ಜೋಡಿ ಆಡಿರಾ? ಯಾರ್ಯಾರು ಆಡಿರಿ ಜೋಡ್ ಜೋಡಿಯಾ? ಏ ಅಲ್ಲಿ ನೋಡಕೈತದ ಬಾ ಯಾರ್ಯಾರು ಅನ್ಬಿಟ್ಟು. ಅಲ್ಲ ಹೂವ ತಗೋದ್ಲಿ ಇನ್ನೂ ಬರ್ತಾನೆ, ಪಾರ್ವತಿ ಕರ್ಕ ಬರ್ತೀನಿ ಅನ್ಕೊ ಹೋಗವಳೆ, ಅವಳು ಬಂದಿಲ್ಲ. ಇನ್ನು ಅವ್ವನ್ನ ಹಚ್ಕೊಂಡ್ರೆ ಅವ್ವ ಬಂದಂಗೆ.
ಅತ್ತೆ ಅಲ್ಲಕನ್ ಪರತಿ, ಇಷ್ಟೊತ್ತು ಗಂಟ ಎಲ್ಲೋಗಿದೆ? ಬನ್ನಿ. ಅಮ್ಮ ಏನಂತು? ಏ, ಅಮ್ಮ ಬರ್ತೀನಿ ಅಂತಿತ್ತು. ಅದೇ ಮಧ್ಯಾಹ್ನ ಒಬ್ಬಟ್ಟು ಮಾಡಕ್ ಅಂದ್ಬಿಟ್ಟು ಇಟ್ಟುವೆ, ಹೊಸ ಓರ್ಣನ ಉಳ್ಕೊಂಡಿತ್ತಂತೆ. ಅದಕ್ಕೆಯ ಮಾ ಒತ್ತು ಬಿಡಕೈತದೆ, ವೇಸ್ಟ್ ಆಗೋಯ್ತದೆ ಅಂದ್ಬಿಟ್ಟು ಅಮ್ಮನೂ ಒಂದೊಂದು ಒತ್ತಾ ಕೂತವ್ರೆ. ಇನ್ನೊಂದೇ ಒಂದದೇ ಬಂದಾರಂತೆ. ಮಗ ಮನಿ ಕಂಡ, ಅದಕ್ಕೆಲ್ಲ ಮನ್ಗಿಸಿರಿ ನೋಡು. ಅದಕ್ಕೆ ಇಲ್ಲೇ ಕುತ್ಕೊಂಡು ನೋಡ್ಕತಾವನಿ. ಏ ಇಲ್ಲ ಕತ್ ಬಿಡಿ, ಮನ್ಗಿರವತಾರೆ ಅವನ ಅತ್ತಾಗಿತ್ತಾಗ ಅಲ್ಲಾಡಕಿಲ್ಲ. ಪದ್ಧತಿ ಕಾಸು ತಕ ಬರ್ಬೇಕು ಕಣಪ್ಪ. ಆಮೇಲೆ ತಾಲಗಿಲ್ಲ ಕೇಳಂಗಿಲ್ಲ, ನಂಗೆ ತಾಲಕ್ ಓದಕ್ಕಿಲ್ಲ. ಏನ್ ಕಾಸು ಬೇರೆ ಮಡಿಕೊಬಿಟ್ಟಿದ್ರಿ? ಯಾರು ಕೊಟ್ರು? ಕುಳ್ಳಗದೊಂದು ಕೈ ಇಸ್ಕೊಂಡಿತ್ತು, ಕುಳ್ಳಣ್ಣನ ಕೈ ಇಸ್ಕೊಂಡ್ರಿ. ಏ, ಅಣ್ಣನ್ ಕಂಡಿದ್ರೆ ನಾನು ಇಸ್ಕೊಂಡಿವ್ನಲ್ಲ. ಕುಳ್ಳ ಕಾಸು ಕೊಡ್ತಾ ಇಲ್ಲ, ಇವು ಬಿಡ್ತಾ ಇಲ್ಲ. ಏನ್ ಆಟ ಮಾಡ್ತಾ ಕುತ್ಕೊಂಡು ಕಿತ್ಕೊಂಡವಳೆ 30 ರೂಪಾಯ. ಹ್ಞೂ ತದಿಕತ್ ಬಾ, ಹೋಗ್ಲಿ, ಒಂದು ನಿಂಗೊಂದು 5 ರೂಪಾಯಿ ಕೊಡ್ತೀನಿ. ಏ ಬೇಡಕತ್ ಬಿಡತ್ಕೆ, ನಾನು ಇಸ್ಕೊಂಡಿವ್ನಿ ಕತೆ ಕುಳ್ಳಣ್ಣನ ಕೈಲಿ. ಅಂತ ಇಸ್ಕೊಂಡಿಲ್ಲ ಅಂದಲ್ಲ ನೀನು? ನಾನು ಬಿಟ್ಬಿಟ್ಟನ? ನನಗೂ ಕೊಟ್ಟದೆ ಕುಳ್ಳಣ್ಣ ಆಟ ಆಡಕ್ಕೆ. ತೀತ ನಿಂಗೆ ಕಾತು. ಓ, ನೀವೆಲ್ಲ ಇಸ್ಕೊಂಡಾಗ ಅವಳು ಬಿಟ್ಬಿಟ್ಟಾಳ, ಅವಳು ಇಸ್ಕೊಂಡವಳೆ ರವಿತವು. ವಾ, ನವ್ಯನ ಎಲ್ಲೋಯ್ತು? ನನಗೆ ಈಗಲೇ ಬೇಕು ಕಾಸು. ನವ್ಯನ ಮೋಸ ಮಾಡ್ಬಿಟ್ಟ ನಂಗೆ, ಕಾಸು ಕೊದ್ದನೆಯ. ನಿನ್ಗೂ ಕೊಟ್ಬಿಟ್ಟಾಗ ಅನ್ಕೊಂಡ್ ತಕೋ 20 ರೂಪಾಯ. ತೀತ ನಿಂಗೆ ಎಷ್ಟು ಕೊಟ್ಟಿರೋದು? ಅಲ್ಲ, ಎಷ್ಟಿಗೆ ಎಷ್ಟು ಕೊಟ್ಕತ್ತ ನಿಮ್ಗೆ ಅದಕ್ಕೆ? ನಂಗೂ ಗೊತ್ತಿಲ್ಲ, ತೀತ ಅದಕ್ಕೆ ಎಷ್ಟು ಕೊತ್ತದೆ ಅಷ್ಟೇ ನಂಗೂ ಬೇಕು ಅಷ್ಟೇಯ. ಏ ಮಾಲಕ ನನಗೂ ಜಾಸ್ತಿ ಕೊಟ್ಟಿಲ್ಲ, ನನಗೂ ಬರೀ 20 ರೂಪಾಯಿ ಕೊಟ್ಟಿರೋದು ಅಷ್ಟೇ. 50 ರೂಪಾಯಿ ಕೊಟ್ಬಿಟ್ಟು ಚೇಂಜ್ ಇಲ್ಲ, ಇದನ್ನೇ ನೀವು ಅದು ತಗೊಳ್ಳಿ, ಏನು 100 100 ರೂಪಾಯಿ ಕಟ್ಕೊಂಡು ಆಟ ಆಡಿರ ಅಂದ್ಬಿಟ್ಟು ಇಷ್ಟನೇ ಕೊಟ್ಬಿಟ್ಟು ಹೋದ್ರು. ಏ ಯಾಕಂಗಾಡಿರಿ? ಕಿವುಡಮ್ಮ ಬರ್ತದೆ, ಇಸ್ಕೊಂಡಿವ್ರು ತಗೊಳ್ಳಿ. ಎಲ್ಲರಿಗೂ ಒಂದೊಂದು 20 20 ರೂಪಾಯಿ ಕೊಡ್ತದೆ, ಆಟ ಆಡಿರಂತೆ. ಏ ಕಿವುಡಮ್ಮ ಕೊಡಕಿಲ್ಲ ಅಂತ ಕಣತೆ, ಕೊಡಕಿಲ್ಲ. ನೀವು ಕಾಸು ಗೀಸ್ ಕೇಳೋದಾದ್ರೆ ನಾನು ಬರಕ್ಕೆ ಇಲ್ಲ. ನಾನು ಕೊಟ್ಬಿಟ್ಟು ನಾನು ಗೆತ್ಕೊಳಕ್ಕೆ ಯಾವ ಬಂಗುಕ್ ನಾನು ಆಟ ಆಡಕ್ ಬರ್ಬೇಕು? ನಿಮ್ಮ ಕಾಸು ನೀವು ಕೊಟ್ಕೊಳಂಗಿದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ ಅಂತು. ಓ ಅವ್ವ ಹಂಗನ್ಬಿಟ್ಲಾ? ಹ್ಞೂ ಸರಿ ಕತ್ ಬನ್ನಿ. ಅಲ್ಲ, ಆಟ ಆಡ್ದಾಗ್ಲೆಲ್ಲವ ನೀನೇ ಗೆತ್ಕತಿದಿ, ಇಲ್ಲಾಂದ್ರೆ ಅವ್ವನೇ ಗೆತ್ಕತಾ ಇರ್ತಾಳೆ. ಈ ಸಲ ನಾವು ಗೆತ್ಕೊಳ್ಳಬೇಕು. ಏ ಇಲ್ಲ ಕತ್ ಬಿಡಿ, ನೀವು ಗೆಲ್ಲಕ್ ಆಯ್ಕಿಲ್ಲ ಕತೆ. ಅದ ಎಲ್ಲ ಸಲ ನಾನು ತಾನೇ ಗೆತ್ಕೊ ಬರೋದು ಆಟದಲ್ಲಿ. ಆಯ್ಕಿಲ್ಲ ಬಿಡಿ, ಸುಮ್ಮನೆ ನೀವು ಯಾತಕ್ಕೆ ಅಷ್ಟು ರಿಸ್ಕ್ ತಗೊಂಡಿರಿ? ಸುಮ್ಮನೆ ಹೆಂಗಿರೋ ಆಟ ಆಡಕ್ ಬಂದಿದ್ದೀರಿ, ಕಾಸನ್ನ ಕೊಟ್ಬಿಟ್ಟು ಹೊಂಟೋಗಿ. ಹ್ಞೂ ತದೆ ಗೆಲ್ತೈತಿ ಕಣ್ ಪಾದತಿ, ನೀನು ಬಂದ್ಬಿಟ್ಟು ನೀನೇ ಕೊಟ್ಬಿಟ್ಟು ಹೋಗ್ಬೇಕಾದೆ. ಈ ತರ ನೋಕೋ ಏನಾದ್ರು ಆಗ್ಲಿ ನಾನೇ ಗೆಲ್ಲೋದು. ಹ್ಞೂ ಸರಿ ಬನ್ನಿ. ನಾಳೆ ಇನ್ ಯಾವಾಗ ಆಡೋದು? ಆಲೆ 11 ಗಂಟೆ ಆಯ್ತಲ್ಲ, ಆಲೆ ಕಣ್ಣು ತೂಗುಡಿಸ್ತಾ ಕೂತವೆ. ಅತ್ತೆ ಸುಮ್ಮನಿರಿ, ಏನ್ ದಿನ ಆಟ ಆಡಿರ ನೀವು? ಆಡದೆ ವರ್ಷಕ್ಕೊಂದ್ಸಲ, ಶಿವರಾತ್ರಿಗೊಂದ್ಸಲ ಆಡ್ತಿದ್ರಿ, ಯುಗಾದಿ ಹಬ್ಬಕ್ಕೊಂದ್ಸಲ ಆಡ್ತಿದ್ರಿ. ಏ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಇವತ್ತು ಮಾತ್ರ ನಿದ್ಗಿದ್ದೆ ಮಾಡಂಗಿಲ್ಲ ಅಷ್ಟೇ. ನಾನು ಇವತ್ತು ಆಟ ಕಿತ್ತಾಡಕ್ ಬರಕಿಲ್ಲ. ನಿಮ್ಗೆಲ್ಲರಿಗೂ ಮೂರು ಜನಕ್ಕೆ 50-50 ರೂಪಾಯಿ ಕೊಡ್ತೀನಿ. ನೀವು ಆಟ ಆಡ್ಕೊಳ್ಳಿ, ನೀವು ಆಡಿ, ನಾವು ಕೂತ್ಕೊಂಡು ನಾನು ನೋಡ್ತೀನಿ ಅಷ್ಟೇ. ಏ ಅದೆಲ್ಲ ಆಯ್ಕಿಲ್ಲ ಕಣತ್ತೆ. ಗಿರ್ಜತೆ ನಾನು ಮತ್ತೆ ಸುಮ್ಮನೆ ಐಕಿಲ್ಲ ಮೇಲೆ ನೀನು ಆಡ್ಲೇಬೇಕು ಅಷ್ಟೇ. ಜೋಡ್ ಜೋಡಿ ಆಡೋದು ಕಣತೆ, ಒಬ್ಬೊಬ್ರಲ್ಲ. ಗಿರ್ಜೆ ಗಿರ್ಜೆ, ಏನ್ ಇಷ್ಟು ಜಲ್ದಿ ಬಂದ್ಬಿಟ್ರಿ? ಬನ್ನಿ. ಮನೆ ಎಲ್ಲ ಪಿಚ್ಚಿ ತಾಳವಲ್ ಮದ್ಗಿನಿ ಎತ್ಕೊ ಬರ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ರಿಲೇಟಿವ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.